ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆಯಡಿಯಲ್ಲಿ ಕೂಲಿ ಕೆಲಸ ಮಾಡಿದ ಕೂಲಿಕಾರರಿಗೆ ಕಡಿಮೆ ಕೂಲಿ ಪಾವತಿ ಮಾಡಲಾಗಿದೆ ಅಂತ ಆರೋಪಿಸಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಸದಸ್ಯರು ಬ್ಯಾಡ್ರಳ್ಳಿ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದರು.
ಬೇಕು ಬೇಕೇ ಬೇಕು. ಉದ್ಯೋಗ ಖಾತ್ರಿ ಕೆಲಸ ಸಮರ್ಪಕವಾಗಿ ಜಾರಿಯಾಗಲೇಬೇಕು. ಉದ್ಯೋಗ ಖಾತ್ರಿ ಕೆಲಸ ಸಮರ್ಪಕವಾಗಿ ಜಾರಿಯಾಗಲೇಬೇಕು. ಉದ್ಯೋಗ ಖಾತ್ರಿ ಬೇಕೇ ಬೇಕು, ಬೇಕೇ ಬೇಕು. ಉದ್ಯೋಗ ಖಾತ್ರಿ ಕೆಲಸ ಕೊಡದ ಪಿಡಿಒಗೆ ಧಿಕ್ಕಾರ. ಕೂಲಿಕಾರರಿಗೆ ಮೋಸ ಮಾಡುವ ಪಿಡಿಒಗೆ ಧಿಕ್ಕಾರ. ಕೂಲಿ ಯುವ ಸ್ಥಳಕ್ಕೆ ಬರಲೇಬೇಕು, ಯುವ ಸ್ಥಳಕ್ಕೆ ಬರಲೇಬೇಕು.
ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಬಿಎಂ ಶಿವಮಲ್ಲಯ್ಯ ಮಾತನಾಡಿ, ಉದ್ಯೋಗ ಖಾತರಿ ಕಾಯ್ದೆಯು ಬಡ ಜನರ ಸಂಜೀವಿನಿಯಾಗಿದ್ದು, ಆರಂಭದ ದಿನಗಳಿಂದಲೂ ಕಡಿಮೆ ಕೂಲಿ ಪಾವತಿಸ್ತಾ ಇರುವುದು, ಎನ್ಎಂಆರ್ ಶೂನ್ಯ ಮಾಡುವುದು ಹಲವಾರು ತೊಂದರೆಗಳನ್ನು ಎದುರಿಸ್ತಾನೆ ಸಾಗಬೇಕಾದ ಪರಿಸ್ಥಿತಿ ಇದೆ. ಕಾಯ್ದೆಯನ್ನ ಸಮರ್ಪಕವಾಗಿ ಜಾರಿ ಮಾಡುವಲ್ಲಿ ಅಧಿಕಾರಿಗಳು ಸೋತಿದ್ದು, ಬಡಜನರು ತಮ್ಮ ದೈನಂದಿನ ಜೀವನ ನಿರ್ವಹಣೆ ಮಾಡಲು ಎಣಗಾಡುವಂತಾಗಿದೆ. ಹಲಗೂರು ಹೋಬಳಿಯಲ್ಲಿ ಮಳೆಯಿಲ್ಲದೆ ಬರಗಾಲದಿಂದ ತತ್ತರಿಸುವ ನೂರಾರು ಕುಟುಂಬಗಳಿಗೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆಯ ಕೆಲಸವೇ ಆಶ್ರಯವಾಗಿದೆ. ಆದರೆ ನರೇಗಾ ಇಂಜಿನಿಯರ್ ಅರುಣ್ ಕುಮಾರ್ ಮತ್ತು ಅಧಿಕಾರಿಗಳು ಇಲ್ಲ ಸಲ್ಲದ ಸಬೂಬು ಹೇಳಿ ದಿನಕ್ಕೆ 260 ರೂಪಾಯಿ ಮಾತ್ರ ಕೂಲಿ ಪಾವತಿಸ್ತಾ ಇರೋದು ಖಂಡನೀಯ. ಕೂಡಲೇ ಎಲ್ಲಾ ಕೂಲಿಕಾರರಿಗೂ ಸರ್ಕಾರದ ನಿಯಮದಂತೆ ಕೂಲಿ ಪಾವತಿಸಬೇಕು ಅಂತ ಆಗ್ರಹಿಸಿದರು.
ಕೆಲ್ಸಕ್ಕೆ ಬರ್ದೋಗ್ಲಿ, ಕೆಲ್ಸಕ್ಕೆ ಬಂದರೆ ಇವರು ಸಭಾ ಕೂಲಿ ಹಾಕಿದ್ರೆ ಕೆಲಸ ಕೊಟ್ಟರೆ ಮತ್ತೆ ಮತ್ತೆ ಬಂದು ಕೇಳ್ತಾ ಇರ್ತಾರೆ. ಮತ್ತೆ ಮತ್ತೆ ಕೇಳ್ತಾ ಇರುವ ಉದ್ದೇಶಪೂರ್ವಕವಾಗಿ ಇವ್ರು ಯಾವುದೇ ಥರದಲ್ವ ಇವ್ರು ಕುತಂತ್ರ ಮಾಡಿ ಕೆಲಸ ಮಾಡಕ್ಕೆ ಬರಬಾರ್ದು ಇವರು ಅಂತೇಳಿ ಇದು ಮಾಡ್ತಾ ಇರೋದು. ಯಾಕೆಂತಾರೆ ಇವಾಗ ಮೊದಲೆಲ್ಲ ಆ JCBಲಿ ಮಾಡಿಸ್ಕೊಂಡು ದುಡ್ಡು ತಗೋತಾ ಇದ್ರು, ಕೂಲಿಕಾರರು ಬೇಡ ಅಂತೇಳಿ. ಈಗ ಸಂಘಟನೆಗಳೆಲ್ಲ ಕೂಲಿಕಾರ ಸಂಘಟನೆ ಎಲ್ಲ ಪಂಚಾಯತಿಗಳಲ್ಲಿ ಈಗ 4-5 ಒಂದು 6 ಟೀಮು ಕಟ್ಟಿ ನಾವು ಕೆಲಸಕ್ಕೆ ಹಚ್ಚಿದ ಮೇಲೆ ಈಗ ಕೆಲಸ ಮಾಡ್ತಾವ್ರೆ. ಗುತ್ತಿಗೆದಾರರಿಗೆ ಕೆಲಸ ಇಲ್ಲ, ಗುತ್ತಿಗೆದಾರರಿಗೆ ಕೆಲಸ ಬೇಕು, ಕೂಲಿಕಾರ ಕೆಲಸ ಬೇಡ ಅಂತ ಅನ್ನೋದು ಉದ್ದೇಶಪೂರ್ವಕವಾಗಿ ಇವರು ಈ ಥರ ಕುತಂತ್ರ ಮಾಡಿ ಕೆಲಸ ಕೊಡ್ದೇ ಕಡಿಮೆ ಕೂಲಿ ಆಗ್ತಾ ಇರುವಂಥ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರುವಂಥ ಇಂಜಿನಿಯರು. ಮತ್ತು ಯಾವುದೇ ಥರ ಅಳತೆ ಮುಖಾಂತರ ಮಾಡಿದ್ರು ಇವರು ಅಳತೆ ಕೊಟ್ಟು ಅಳತೆ ಮುಖಾಂತರ ಮಾಡಿದ್ರು ಮುಖ ಕಡಿಮೆ ಕೂಲಿ ಆಗ್ತಾವ್ರೆ. ಆದರೆ ಇವತ್ತು ಬಸ್ನ ಪ್ರಯಾಣ ವೆಚ್ಚ ಇವತ್ತು 34 ರೂಪಾಯಿ ಕೂಲಿ ಐತೆ ಪ್ರಯಾಣ ವೆಚ್ಚ. ಆದ್ರೂ ಮುಖ ಬರೀ ಹಾಕ್ತಾ ಇರೋ ಅದರಲ್ಲೂ 26 ರೂಪಾಯಿ ಕೂಲಿ ಆಗ್ತಾವ್ರೆ. ಯಾಕೆ ಅಂತಾರೆ ಉದ್ದೇಶಪೂರ್ವಕವಾಗಿ ಆಗ್ತಾ ಇರುವಂಥದ್ದು. ಯಾಕೆ ಈ ಥರ ಮಾಡ್ತಾವ್ರೆ ಅನ್ನೋದು ಗೊತ್ತಿಲ್ಲ. ಈ ಥರ ಮಾಡ್ಕ ಮಾಡ್ಕ ಹೋಯ್ತಾವ್ರೆ ಕೂಲಿಕಾರಿಗೆ ಅಂತಂದ್ರೆ ಇವತ್ತು ಮಳೆ ಇಲ್ಲ, ಬೆಳೆ ಇಲ್ಲ, ಮಳೆ ಇಲ್ಲ ಬೆಳೆ ಇಲ್ಲ ಅಂತಂದ್ರೆ ಏನೋ ಇದೊಂದು ಉದ್ಯೋಗ ಖಾತ್ರಿ ಕೆಲಸ ಜಾರಿ ಆಗದೆ, ಇದೊಂದು ಕೆಲಸನಾದ್ರೂ ಅಷ್ಟು ಇಟ್ಟು ನಮ್ಮ ಮಕ್ಕ ಮರಿ ಓದಕ್ಕೆ ವಿದ್ಯಾಭ್ಯಾಸಕ್ಕಾರ ಆಯ್ತೆ, ಒಂದು ಉಪ್ಪುದಕ್ಕೆ ನಮ್ಮ ಮಕ್ಕ ಮರಿಗೆ ಆಯ್ತದೆ ಅನ್ನೋ ಉದ್ದೇಶಕ್ಕೆ ಈ ಥರ ನಾವು ಕೆಲಸ ಬೇಕು ಮಾಡ್ಕೊಂಡು ಹೋಗ್ಮ ಅಂತೇಳಿ ಅದರಲ್ಲೂ ಈ ಥರ ಒಬ್ರಿಗೊಬ್ರು ಅಡ್ದಂಟೆ ಮಾಡ್ಕೊಂಡು ಕೆಲಸ ಕೊಡ್ದೆ ಅನ್ನುವಂಥದ್ದು.
ಈ ಸಂದರ್ಭದಲ್ಲಿ ಜಿಲ್ಲಾ ಘಟಕದ ಅಧ್ಯಕ್ಷ ಬಿಎಂ ಶಿವಮಲ್ಲಯ್ಯ, ಪ್ರಧಾನ ಕಾರ್ಯದರ್ಶಿ ಹನುಮೇಶ್, ಹಲಗೂರು ಹೋಬಳಿ ಘಟಕದ ಅಧ್ಯಕ್ಷೆ ಕುಂತೂರು ಲಕ್ಷ್ಮಿ, ಕಾರ್ಯದರ್ಶಿ ಗೊಲ್ಲರಹಳ್ಳಿ ಲಕ್ಷ್ಮಿ, ಮುಖಂಡರಾದ ರಾಮಣ್ಣ, ಕಾಯಕ ಬಂಧು ತುಳಸಮ್ಮ, ರಾಜಮ್ಮ, ಮಹದೇವಮ್ಮ, ಮಂಜುಳಾ, ಗೋಪಿ, ಶಿವಕುಮಾರ್ ಸೇರಿದಂತೆ ಹಲವರು ಭಾಗವಹಿಸಿದ್ರು.